In our last studies, we have been trying to understand how man can have a proper relationship with God.
ಕಳೆದ ನಮ್ಮ ಅಧ್ಯಯನಗಳಲ್ಲಿ ಮನುಷ್ಯನು ದೇವರೊಂದಿಗೆ ಯಾವ ರೀತಿಯಾಗಿ ಸಂಬಂಧವನ್ನು ಇಟ್ಟುಕೊಳ್ಳುವ ವಿಷಯದಲ್ಲಿ ವಿಚಾರಿಸಿಕೊಂಡೆವು.
And we saw that the starting point is to go by our conscience,
ನಮ್ಮ ಪ್ರಾರಂಭದ ಅಂಶವು ನಾವು ನೋಡಿಕೊಂಡ ಹಾಗೆ ಮನಸ್ಸಾಕ್ಷಿಯಿಂದ ಪ್ರಾರಂಭಿಸಬೇಕಂತ ನೋಡಿಕೊಂಡೆವು.
and how God allows us to face problems so that we can be strong by overcoming them.
ನಾವು ಸಮಸ್ಯೆಗಳನ್ನು ಜಯಿಸಿ ಬಲ ಹೊಂದಿದವರಾಗುತ್ತೇವೆ ಎಂಬುದಾಗಿ ಉದ್ದೇಶ ಇಟ್ಟುಕೊಂಡು ದೇವರು ಅನುಮತಿಸ್ತಾನಂತ ನೋಡಿಕೊಂಡೆವು.
And, and how part of God's goodness is the fact that He gives us total freedom to choose whatever we want.
ನಮಗೆ ಬೇಕಾದದ್ದನ್ನು ನಾವು ಆರಿಸಿಕೊಳ್ಳುವಂತೆ ದೇವರು ಒಳ್ಳೆಯವನಾಗಿದ್ದು ಆರಿಸಿಕೊಳ್ಳುವಿಕೆಯನ್ನು ಕೊಡ್ತಾನಂತ ನೋಡಿಕೊಂಡೆವು.
And how, contrary to what lots of people in the world think, God is a very loving Father.
ಜನರು ವಿರುದ್ಧವಾಗಿ ಯೋಚಿಸಿದರೂ ಕೂಡ ನಾವು ನೋಡಿಕೊಂಡ ಹಾಗೆ ದೇವರು ಪ್ರೀತಿಯ ತಂದೆ ಅಂತ.
We can know more about God only if we are honest.
ನಾವು ಯಥಾರ್ಥವಾಗಿದ್ರೆ ಮಾತ್ರ ದೇವರನ್ನು ತಿಳ್ಕೊಳ್ಳಲು ಸಾಧ್ಯ ಅಂತ ನೋಡಿದೆವು.
The reason why many people do not come to a true understanding of God is because they are not willing to be honest with themselves.
ಅನೇಕ ಜನರು ದೇವರ ಪರಿಜ್ಞಾನದಲ್ಲಿ ಬಾರದೇ ಇರುವುದಕ್ಕೆ ಕಾರಣ ತಮ್ಮ ವಿಷಯದಲ್ಲಿ ಅವರು ಯಥಾರ್ಥರಾಗಿಲ್ಲ.
Let me read you a verse in the Bible in First John chapter one.
ಮೊದಲನೇ ಯೋಹಾನ ಮೊದಲನೇ ಅಧ್ಯಾಯದಲ್ಲಿ ನಿಮಗೋಸ್ಕರವಾಗಿ ಒಂದು ವಚನವನ್ನು ನಾನು ಓದುತ್ತೇನೆ.
In First John one and verse seven, it says, If we walk in the light as God Himself is in the light, we have fellowship one with another.
ಮೊದಲನೇ ಯೋಹಾನ ಒಂದು ಏಳರಲ್ಲಿ ನಾವು ನೋಡಿಕೊಳ್ಳುವ ಹಾಗೆ, ಆತನು ಬೆಳಕಿನಲ್ಲಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ ಅಂತ ಬರೆದಿದೆ.
Now you know how important light is.
ನಿಮಗೆ ಗೊತ್ತಿರುವ ಹಾಗೆ ಬೆಳಕು ಎಷ್ಟೋ ಪ್ರಾಮುಖ್ಯವಾದದ್ದು.
In our homes, we need light.
ನಮ್ಮ ಮನೆಗಳಲ್ಲಿ ನಮಗೆ ಬೆಳಕು ಬೇಕು.
In the world, we need sunlight. Otherwise, there would be no life on this earth.
ಲೋಕದಲ್ಲಿ ಸೂರ್ಯನ ಬೆಳಕು ಬೇಕು, ಇಲ್ಲದಿದ್ರೆ ಕಷ್ಟಕರವ ಅಸಾಧ್ಯವಾದ ಜೀವಿತ.
Light is so essential.
ಬೆಳಕು ಬಹು ಪ್ರಾಮುಖ್ಯವಾದದ್ದು, ಅವಶ್ಯಕವಾದದ್ದು.
It is the exact opposite of darkness.
ಅದು ಕತ್ತಲೆಗೆ ತದ್ವಿರುದ್ಧವಾದದ್ದು.
When you think of all the crimes and evil that are committed in the world, almost all of it is committed in darkness.
ಲೋಕದಲ್ಲಿ ನಡೆಯುವಂಥ ಎಲ್ಲವೂ ಹೆಚ್ಚಿನ ಅಂಶ ಕೆಟ್ಟದ್ದು, ಕೆಡುಕು ಕತ್ತಲಲ್ಲಿ ನಡೆಯುವಂಥದ್ದು.
Evil is always associated with darkness.
ಕೆಡುಕು ಕತ್ತಲೊಂದಿಗೆ ಅದು ಸಂಬಂಧಿಸಿದೆ ಯಾವಾಗಲೂ.
So when it says God is light, it means He's totally pure.
ದೇವರು ಬೆಳಕಾಗಿದ್ದಾನೆ ಅಂದ್ರೆ ಅರ್ಥ ಆತನು ಸಂಪೂರ್ಣವಾಗಿ ಶುದ್ಧನಾಗಿದ್ದಾನೆ.
There is nothing dark in Him.
ಆತನಲ್ಲಿ ಕತ್ತಲು ಎಷ್ಟು ಮಾತ್ರಕ್ಕೂ ಇಲ್ಲ.
And if we come into that light, we can have fellowship with Him.
ಆ ಬೆಳಕಿನ ಕಡೆಗೆ ನಾವು ಬಂದರೆ ಆತನ ಜೊತೆಯಲ್ಲಿ ಅನ್ಯೋನ್ಯತೆಯನ್ನು ಹೊಂದುತ್ತೇವೆ.
Now you see, when the light shines upon me,
ನೋಡಿ, ಬೆಳಕು ನನ್ನ ಮೇಲೆ ಅದು ಪ್ರತಿಬಿಂಬಿಸುವಾಗ ಎಲ್ಲವೂ ಕಾಣುತ್ತದೆ, ಇರುವಂಥದ್ದು ಯಾವುದು ಮರೆಯಾಗಿರಲಾರದು.
you can see everything there is. Nothing can be hidden. To come into the light means I do not want to hide anything.
ಬೆಳಕಿಗೆ ಬರುವಂಥದ್ದು ಅಂದ್ರೆ ಅದರ ಅರ್ಥ ಯಾವುದನ್ನು ನಾನು ಮರೆ ಮಾಡಬಾರದು ಅಂತ.
Jesus said that, that men love darkness more than light because they don't want their deeds to be exposed.
ತಮ್ಮ ಕೃತ್ಯಗಳು ಬಯಲಾಗಬಾರದೆಂದು ಜನರು ಬೆಳಕಿಗಿಂತಲೂ ಕತ್ತಲನ್ನು ಹೆಚ್ಚಾಗಿ ಪ್ರೀತಿಸಿದರು ಅಂತ ಯೇಸು ಹೇಳಿದನು.
And that is why even when Jesus Christ came to this earth, He could not help many people because they would not be honest.
ಅನೇಕ ಜನರು ಪ್ರಾಮುಖ್ಯವಾಗಿ ಅಥವಾ ಯಥಾರ್ಥವಾಗಿಲ್ಲದ ಕಾರಣ ಯೇಸು ಅವರಿಗೆ ಸಹಾಯ ಮಾಡಲಾರದೆ ಹೋದನು.
So what is the first step to come into fellowship with God?
ಆ ದೇವರ ಜೊತೆಯಲ್ಲಿ ಅನ್ಯೋನ್ಯತೆಗೆ ನಾವು ಬರಬೇಕಾದ್ರೆ ಪ್ರಥಮ ಹೆಜ್ಜೆ ಏನು?
Come into the light.
ಬೆಳಕಿಗೆ ಬರುವಂಥದ್ದು,
Be honest.
ಪ್ರಾಮಾಣಿಕರಾಗಿರುವುದು, ಯಾವುದನ್ನು ಮರೆ ಮಾಡಬಾರದು.
Don't hide anything. From our childhood, we are used to telling lies.
ಚಿಕ್ಕಂದಿನಿಂದಲೇ ಸುಳ್ಳು ಹೇಳುವ ಅಭ್ಯಾಸ ನಮಗುಂಟು.
All human beings have got this habit of telling lies.
ಎಲ್ಲ ಮನುಷ್ಯರು ಸುಳ್ಳು ಹೇಳುವ ಅಭ್ಯಾಸವನ್ನು ಹೊಂದಿದವರು.
Children tell lies.
ಮಕ್ಕಳು ಸುಳ್ಳು ಹೇಳ್ತಾರೆ, ವಯಸ್ಸಿಗೆ ಬಂದಂಥವರು ಸುಳ್ಳು ಹೇಳ್ತಾರೆ.
Grown-up people tell lies. And we are always saying things, uh, to people which are not one hundred percent true.
ನೂರಕ್ಕೆ ನೂರು ಸತ್ಯವಾಗಿ ಇರುವಂಥದ್ದನ್ನು ನಾವು ಹೇಳಲಾರದಂಥ ಸ್ವಭಾವ ನಮ್ಮದು.
Now, you look at your own life
ನಿಮ್ಮ ಸ್ವಂತ ಜೀವಿತ ನೋಡಿ,
and see if this is not true of your life.
ಇದು ನಿಮ್ಮ ಜೀವಿತದಲ್ಲಿ ಇದು ನಿಜವಲ್ಲವೋ ಏನೋ ನೋಡಿ.
That when you talk to people, you want to say something which may not be absolutely true because you want to give them a good impression about yourself.
ನಿಮ್ಮ ಬಗ್ಗೆ ಜನರಿಗೆ ಒಳ್ಳೆ ಒಂದು ಅಭಿಪ್ರಾಯ ಬೀರಬೇಕೆಂಬಂತ ಉದ್ದೇಶದಿಂದ ಇದ್ದ ಹಾಗೆ ನಾವು ವಿಷಯವನ್ನು ಜನರಿಗೆ ಹೇಳೋದಿಲ್ರಿ.
See, as long as you are afraid of the opinions of human beings, you will continue to tell lies.
ಮನುಷ್ಯರ ಅಭಿಪ್ರಾಯದ ಬಗ್ಗೆ ನಿಮ್ಗೆ ಯಾವಾಗಲೂ ಚಿಂತೆ ಇದ್ರೆ ನೀವು ಯಾವಾಗಲೂ ಸುಳ್ಳಿನ ಪಾದಿಯಲ್ಲಿ, ಸುಳ್ಳಿನ ಹಾದಿಯಲ್ಲಿ ನಡೆಯುತ್ತೀರಿ.
If you are If you have a, such a great respect for a man that you don't want him to have a bad opinion about you, you may tell lies to him.
ಒಬ್ಬ ಮನುಷ್ಯನು ನಿಮ್ಮ ವಿಷಯದಲ್ಲಿ ಒಳ್ಳೆ ಅಭಿಪ್ರಾಯ ಇಟ್ಟುಕೊಳ್ಳಬೇಕೆಂಬ ಬಯಕೆ ನಿಮಗಿದ್ದರೆ ನೀವು ಅವರಿಗೆ ಒಳ್ಳೆಯದನ್ನು ಸರಿಯಾದದನ್ನು ಇದ್ದ ಹಾಗೆ ಹೇಳೋದು.
But you may not fear God so much.
ಆದರೆ ಅದೇ ಸಂದರ್ಭದಲ್ಲಿ ದೇವರಿಗೆ ನೀವು ಹೆಚ್ಚಾಗಿ ಭಯಪಡದೇ ಇರ್ಬೋದು.
If you feared God and loved Him, you would speak the truth, even if other people got a bad impression about you.
ಬೇರೆಯವರು ನಿಮ್ಮ ವಿಷಯದಲ್ಲಿ ತಪ್ಪಭಿಪ್ರಾಯ ಇಟ್ಟುಕೊಂಡ್ರೂ ಸರಿ, ನೀವು ಸತ್ಯವನ್ನೇ ದೇವರ ಮುಂದೆ ಆಡುವಿರಿ.
Sometimes we tell lies because we want to escape from some punishment or some difficulty.
ಶಿಕ್ಷೆ ಕಠಿಣತ್ವದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಕೆಲವು ಸಾರಿ ಸುಳ್ಳು ಹೇಳ್ತೇವೆ.
These are ways in which we get into darkness.
ಈ ರೀತಿಯಾಗಿ ನಾವು ಕತ್ತಲೆಗೆ ಹೋಗುವಂತ ಕೆಲವು ಮಾರ್ಗಗಳಿವು.
Supposing you did something wrong in your office,
ನಿಮ್ಮ ಆಫೀಸ್ನಲ್ಲಿ ಏನೋ ತಪ್ಪು ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಅದರ ಬಗ್ಗೆ ನಿಮಗೆ ಗೊತ್ತಿಲ್ಲ, ಆದರೆ ನಿಮಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಿಲ್ಲ.
but nobody knows it but you. And your senior officer comes and asks, who did this?
ನಿಮ್ಮ ಅಧಿಕಾರಿ ಬಂದು ಇದನ್ನು ಯಾರು ಮಾಡಿರಂತ ಹೇಳ್ತಾರೆ.
Asks you, did you do it?
ನೀವು ಇದನ್ನು ಮಾಡಿದ್ದೀರಾ ಅಂತ ಕೇಳ್ತಾರೆ.
And you say no.
ನೀವು ಹೇಳ್ತೀರಿ ಇಲ್ಲ.
Because you're afraid now you may lose your job.
ಯಾಕಂದ್ರೆ ನಿಮ್ಮ ನೌಕರಿ ಉದ್ಯೋಗ ಕಳೆಯಬಹುದಂತ ಭಯ ನಿಮಗಿದೆ.
You're afraid you may be asked to pay for that expensive equipment which you spoiled.
ನೀವು ಮುರಿದಂತ ಆ ಯಂತ್ರ ಅದರ ಬಗ್ಗೆ ನಷ್ಟ ಕೊಡ್ಬೇಕಂತ ಭಯ ನಿಮಗಿದೆ.
So the easy way out is by telling a lie
ಸುಲಭ ದಾರಿ ಏನಂದ್ರೆ ಸುಳ್ಳು ಹೇಳೋದು.
when you're in a difficult situation.
ನೀವು ಕಷ್ಟಕರವಾದ ಸಂದರ್ಭದಲ್ಲಿರುವಾಗ.
Now, if I were to ask you a question,
ಒಂದು ಪ್ರಶ್ನೆ ನಿಮಗೆ ಕೇಳೋದಾದ್ರೆ, ನಾನು
do you believe God is almighty?
ದೇವರು ಸರ್ವಶಕ್ತನಂತ ನೀವು ನಂಬುತ್ತೀರೋ?
Do you believe God can do everything?
ದೇವರು ಎಲ್ಲವನ್ನು ಮಾಡುವುದಕ್ಕೆ ಶಕ್ತನೋ?
Just stop for a moment and think.
ಅದನ್ನು ಸ್ವಲ್ಪ ನೀವು ಆಲೋಚಿಸಿ ನೋಡಿ.
Think of this mighty universe,
ಈ ಪರಾಕ್ರಮವಾದಂಥ ವಿಶ್ವವನ್ನು,
so huge that the earth is like a small speck in it.
ಇದು ಎಷ್ಟೋ ವಿಶಾಲವಾಗಿದೆ, ಆದರೆ ಭೂಮಿ ಬಹು ಸಣ್ಣದಾಗಿದೆ.
And all, and God is running this whole universe.
ದೇವರು ಇಡೀ ವಿಶ್ವವನ್ನೇ ಆಳುವವನಾಗಿದ್ದಾನೆ.
And on in this universe is this small speck called the earth.
ಈ ದೊಡ್ಡ ವಿಶ್ವದಲ್ಲಿ ಚಿಕ್ಕದಾದ ಭೂಮಿ ಅಂತ ಒಂದಿದೆ.
And on this small speck called the earth is a still smaller speck called you.
ಆ ಭೂಮಿಯಲ್ಲಿ ಇನ್ನೂ ಚಿಕ್ಕದಾಗಿರುವಂತ ವ್ಯಕ್ತಿ ನೀನು.
And you have a small little thing called a problem in your office.
ನಿಮ್ಮ ಒಳಗೆ ಚಿಕ್ಕ, ಇನ್ನೂ ಚಿಕ್ಕದಾದಂಥ ಒಂದು ಸಮಸ್ಯೆ ನಿಮ್ಮ ಆಫೀಸ್ನಲ್ಲಿದೆ.
And do you think this almighty God who runs this universe cannot help you with that small problem?
ಇಡೀ ವಿಶ್ವವನ್ನೇ ಆಳುವಂತ ಈ ಸರ್ವಶಕ್ತನಾದ ದೇವರು ಆ ಚಿಕ್ಕ ಸಮಸ್ಯೆಯನ್ನು ನಿಮಗೆ ಬಗೆಹರಿಸಲಾರೇನೆ?
That's foolish.
ಅದು ಮೂರ್ಖತನ.
If God is almighty, your problem is so small.
ದೇವರು ಸರ್ವಶಕ್ತನಾಗಿದ್ರೆ ನಿಮ್ಮ ಸಮಸ್ಯೆ ಬಹಳ ಚಿಕ್ಕದು,
In a moment, He can solve it.
ಒಂದು ಗಳಿಗೆಯಲ್ಲಿ ಅದನ್ನು ಪರಿಹರಿಸ್ತಾನೆ.
But yet, at that moment, when the officer asks you whether you did it,
ಆದರೂ ಅಂತ ಒಂದು ಸಂದರ್ಭದಲ್ಲಿ ಹಾಗಿದ್ರು ಆ ಅಧಿಕಾರಿ ನಿಮ್ಮನ್ನು ಮಾಡಿದ್ಯಾ ಅಂತ ಕೇಳಿದ್ರೆ ನೀವು ಭಾವಿಸ್ತೀರಿ
you feel that the only thing that can help you there is a lie.
ಅಲ್ಲಿ ನಿಮಗೆ ಸಹಾಯ ಮಾಡುವಂಥದ್ದು ಒಂದೇ ಒಂದು ಮಾತ್ರ ಏನಂದ್ರೆ ಸುಳ್ಳು ಹೇಳೋದು.
God cannot help you,
ದೇವರು ಸಹಾಯ ಮಾಡಲ್ಲ ನಿನಗೆ,
but a lie is almighty. It can help you.
ಆದರೆ ಸುಳ್ಳು ಸರ್ವಶಕ್ತವಾಗಿ ನಿಮಗೆ ಸಹಾಯ ಮಾಡ್ತದೆ.
So that means you believe a lie is more powerful than God.
ಹಾಗಾದ್ರೆ ದೇವರು ಸುಳ್ಳು ಸುಳ್ಳು ದೇವರಿಗಿಂತಲೂ ಮೇಲಾದದಂತ ನೀವು ನಂಬ್ತೀರಿ.
What an insult.
ಎಂತ ಅಪಮಾನ!
To look at God and say, I believe a lie is more powerful than you.
ದೇವರ ಕಡೆ ನೋಡಿ, ದೇವರೇ ನಿನಗಿಂತಲೂ ಸುಳ್ಳು ದೊಡ್ಡದು, ಸರ್ವಶಕ್ತ.
And yet, there are even Christians and believers who tell lies like this
ಕ್ರೈಸ್ತರು ವಿಶ್ವಾಸಿಗಳು ಕೂಡ ಆ ರೀತಿಯಾಗಿ ಹೇಳುವಂಥವ್ರು ಇದ್ದಾರೆ.
because they are afraid of man.
ಯಾಕಂದ್ರೆ ಮನುಷ್ಯನಿಗೆ ಭಯಪಡ್ತೀರಿ.
And sometimes people tell a lie in order to get some benefit.
ಯಾವುದೇ ಒಂದು ಲಾಭಕ್ಕಾಗಿ ಕೆಲವರು ಸುಳ್ಳು ಹೇಳ್ತಾರೆ.
You know, they may sign a false statement or a false certificate of leave, travel concession or something like that.
ಒಂದು ಸಹಿ ಹಾಕುವುದರಲ್ಲಿ ಸುಳ್ಳಾಗಿ, ತಪ್ಪಾಗಿ, ಅಥವಾ ತಮಗೆ ಲೀವ್ ಸಿಗಬೇಕಂತ ಸಹಿ ಹಾಕ್ತಾರೆ.
Because they can get some money from that.
ಅದರಿಂದ ಸ್ವಲ್ಪ ಹಣ ಅವರಿಗೆ ಬರಬೇಕಂತ.
By telling a lie, they can get some money.
ಸುಳ್ಳು ಹೇಳೋದ್ರಿಂದ ಸ್ವಲ್ಪ ಹಣ ಲಾಭ.
By trusting God, they cannot get it.
ದೇವರಿಗೆ ದೇವರ ಮೇಲೆ ಭರವಸೆ ಬಿಟ್ಟರೆ ಅವ್ರಿಗೆ ಸಿಗೋದಿಲ್ಲ ಹಣ.
That means the lie is more powerful than God.
ಹಾಗಾದ್ರೆ ಸುಳ್ಳು ದೇವರಿಗಿಂತಲೂ ಶಕ್ತವಂತದ್ದು.
That's why it's a serious thing to tell a lie, because every time you tell a lie, you are saying, God, this lie is more powerful than you. What you cannot do, this lie can do.
ದೇವರೇ ನಿನಗಿಂತಲೂ ಶಕ್ತಿಯುಳ್ಳದ್ದು ಯಾವುದಂದ್ರೆ ಸುಳ್ಳು, ನೀನು ಮಾಡದಂಥದ್ದನ್ನು ಸುಳ್ಳು ಮಾಡ್ತದೆ ಅಂತ ಹೇಳಿ ಪ್ರತಿ ಸಾರಿ ನಾವು ಹೇಳ್ತೇವೆ.
Or when you tell a lie to give somebody a good impression about yourself,
ಅಥವಾ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಬೇರೆಯವರಿಗೆ ಹೇಳಿ ಸುಳ್ಳು ಹೇಳೋದ್ರಿಂದ ಕೂಡ
you're telling God, God, I don't care what you think of me, but I'm concerned what this person thinks about me.
ದೇವರೇ ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡ್ತೀನಿ ನನಗೆ ಚಿಂತೆ ಇಲ್ಲ, ಆದ್ರೆ ಈ ವ್ಯಕ್ತಿ ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾನಂತ ಚಿಂತೆ ಇದೆ ನನಗೆ.
You see how people are telling lies for some silly thing like this.
ನೋಡ್ರಿ ಜನರು ಯಾವ ರೀತಿಯಾಗಿ ಸುಳ್ಳು ಹೇಳ್ತಾರೆ ಅಂತ ಕ್ಷುಲ್ಲಕವಾದ ಚಿಕ್ಕ ವಿಷಯ.
Small things. People who are like that will never come to know God.
ಆ ರೀತಿಯಾಗಿರುವಂಥವರು ದೇವರನ್ನು ಎಂದೂ ಅರಿಯರು.
They may be very religious.
ಅವರು ಬಹುಧಾರ್ಮಿಕರಾಗಿರ್ಬೋದು,
They may read the Bible a lot and go to meetings and pray loudly and long prayers, but they will not know God.
ಅವರು ಬಹಳವಾಗಿ ತಮ್ಮ ಸತ್ಯವೇದವನ್ನು ದೀರ್ಘವಾಗಿ ಓದಬಹುದು, ಕೂಟಗಳಿಗೆ ಹೋಗಬಹುದು, ಆದರೆ ಎಂದೂ ದೇವರನ್ನು ಅರಿಯರು.
Because to know God You must walk in the light.
ಯಾಕಂದ್ರೆ ದೇವರನ್ನು ತಿಳಿಯಲು ನೀವು ಬೆಳಕಿನಲ್ಲಿ ನಡೆಯಬೇಕು.
You must be honest.
ನೀವು ಯಥಾರ್ಥರಾಗಿರಬೇಕು.
You must speak the truth.
ನೀವು ಸತ್ಯವನ್ನಾಡಬೇಕು.
That is why one of the first things we must teach our children is to speak the truth.
ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಕಲಿಸಿಕೊಡ್ತಕ್ಕಂಥ ಪ್ರಥಮ ಸಂಗತಿ ಸತ್ಯವನ್ನಾಡೋದು.
That is how we can help our children to come near to God.
ಹಾಗೆಯೇ ಅವರು ಮಕ್ಕಳು ದೇವರ ಹತ್ತಿರ ಬರುವುದಕ್ಕೆ ಸಾಧ್ಯ.
Jesus once said,
ಯೇಸು ಒಮ್ಮೆ ಹೇಳಿದ್ನು,
Satan the devil is the father of all lies.
ಸೈತಾನನು ಎಲ್ಲ ಸುಳ್ಳಿಗೆ ಮೂಲ ಪುರುಷನಂತ.
See, a lie is like a child that is born.
ನೋಡಿ, ಈ ಸುಳ್ಳು ಒಂದು ಮಗು ಹುಟ್ಟಿದ ಹಾಗೆ.
If I speak a lie with my mouth,
ನನ್ನ ಬಾಯಿಂದ ಸುಳ್ಳಾಡಿದರೆ
the father is definitely Satan, because Jesus said he's the father of all lies.
ತಂದೆ ಖಂಡಿತವಾಗಿ ಸೈತಾನು, ಯಾಕಂದ್ರೆ ಆತನು ಸುಳ್ಳಿಗೆ ಮೂಲ ಪುರುಷನಾಗಿರುವ ತಂದೆ.
That is written in the Bible in John eight forty-four.
ಅದು ಯೋಹಾನ ಎಂಟು ನಲವತ್ನಾಲ್ಕರಲ್ಲಿ ಸತ್ಯವೇದದಲ್ಲಿ ಬರೆದಿದೆ.
Satan is the father of all lies.
ಎಲ್ಲ ಸುಳ್ಳುಗಳಿಗೂ ಸೈತಾನನು ತಂದೆ.
Who is the mother?
ಹಾಗಾದ್ರೆ ತಾಯಿ ಯಾರು?
If I speak a lie, then I am the mother.
ನಾನು ಸುಳ್ಳಾಡಿದ್ರೆ ನಾನು ತಾಯಿ,
If you speak a lie, you are the mother.
ನೀವು ಸುಳ್ಳಾಡಿದರೆ ನೀವು ತಾಯಿ.
So Satan has got millions of wives.
ಆದ ಕಾರಣ ಸೈತಾನಿಗೆ ಕೋಟ್ಯಾಂತರ ಹೆಂಡತಿಯರಿದ್ದಾರೆ.
He's the father.
ಅವನು ತಂದೆ.
And he's producing children called lies through many, many people.
ಅನೇಕ ಜನರ ಮೂಲಕವಾಗಿ ಸುಳ್ಳು ಅನ್ನುವಂಥ ಮಕ್ಕಳನ್ನು ಆತನು ಹಡೆಯುತ್ತಿದ್ದಾನೆ.
God is a God of truth.
ಆದರೆ ದೇವರು ಸತ್ಯದ ದೇವರು.
And one who loves God
ದೇವರನ್ನು ಪ್ರೀತಿಸುವವರು
will speak the truth even if the truth is against him.
ಸತ್ಯವೂ ತಮಗೆ ವಿರುದ್ಧವಾಗಿದ್ದರೂ ಅವರು ಸತ್ಯವನ್ನಾಡುತ್ತಾರೆ.
Now, one clever way of telling a lie
ಸುಳ್ಳನ್ನು ಹೇಳುವಂತ ಒಂದು ಕುಯುಕ್ತಿಯಾದ ರೀತಿ ಏನೆಂದರೆ,
is by putting the blame on somebody else.
ಬೇರೆಯವರ ಮೇಲೆ ತಪ್ಪನ್ನು ಹಾಕಿ ಬಿಡುವಂಥದ್ದು.
When the first man whom God created disobeyed God,
ದೇವರು ಸೃಷ್ಟಿಸಿದಂಥ ಪ್ರಥಮ ಮನುಷ್ಯನು ಅವಿಧೇಯನಾದಾಗ, ಅವನ ಹೆಸರು ಆದಾಮನು.
his name was Adam. And God asked him, did you disobey me?
ನೀನು ನನಗೆ ಅವಿಧೇಯನಾದೀಯಾ ಅಂತ ದೇವರು ಕೇಳಿದಾಗ ಅವನು ಹೇಳಿದನು, ಆತನು ಈ ರೀತಿ ಅವನು ಈ ರೀತಿಯಾಗಿ ಹೇಳಬೇಕಾಗಿತ್ತು, ಹೌದು ಇಲ್ಲ, ಹೌದು ಇಲ್ಲ, ಹೌದು ಸ್ವಾಮಿ ಕ್ಷಮಿಸು ಅಂತ ಹೇಳಿರ್ಬೇಕು.
He said, he should have said yes or no. He should, he should have said, yes, God, I'm sorry. But he didn't say that.
ಹಾಗೆ ಹೇಳಲಿಲ್ಲ ಅವನು.
He didn't say yes, he didn't say no.
ಹೌದು ಅಂತ ಹೇಳಿಲ್ಲ, ಇಲ್ಲ ಅಂತ ಹೇಳಿಲ್ಲ.
He said, pointed to his wife and said, this wife, she disobeyed you first,
ತನ್ನ ಹೆಂಡತಿ ಕಡೆ ಕೈ ತೋರಿಸಿ, ಈ ಹೆಂಡತಿ ಅವಳು ನಿನಗೆ ಮೊದಲು ಅವಿಧೇಯಳಾದ್ಲು,
and then she made me also disobey.
ಅನಂತರ ನನಗೆ ಅವಳು ಅವಿಧೇಯಳಾಗಿ ಅವಿಧೇಯನಾಗಿ ಮಾಡಿದ್ಲು.
So he indirectly admitted that he had disobeyed God,
ಅನೇರವಾಗಿ ತಾನು ತಪ್ಪು ಮಾಡದಂತ ಒಪ್ಪಿಕೊಂಡ.
but he tried to put the blame on somebody else for it.
ಆದರೆ ಅದಕ್ಕಾಗಿ ಬೇರೆಯವರ ಮೇಲೆ ತಪ್ಪು ಹೊರಿಸಿ ಆನಂತರ ಹೇಳ್ದ.
That, that means he was saying, actually, God, I'm a good man.
ಅಂದ್ರೆ ಅವನು ಹೇಳಿದ ಮಾತಿನ ಅರ್ಥ, ದೇವರೇ ನೋಡಿ, ನಾನು ಒಳ್ಳೆ ಮನುಷ್ಯನು,
I mean, left to myself, I would not have done it.
ನನಗೆ ನಾನು ಬಿಟ್ಟಿದ್ರೆ ನಾನು ಇದನ್ನು ಮಾಡ್ತಿದ್ದಿಲ್ಲ,
But this woman, she made me bad.
ಆದ್ರೆ ಈ ಸ್ತ್ರೀ ನನ್ನನ್ನು ಕೆಟ್ಟವನಾಗಿ ಮಾಡಿಬಿಟ್ಲು.
Now, this is a very common excuse among many people.
ಅನೇಕ ಜನರಲ್ಲಿ ಇದು ಸಾಧಾರಣವಾದ ಒಂದು ನೆಪಗಳು.
So, whom did God punish?
ಯಾರನ್ನು ದೇವರು ಶಿಕ್ಷಿಸಿದ್ನು?
God punished the woman, and he punished the man also.
ಸ್ತ್ರೀಯನ್ನು ಶಿಕ್ಷಿಸಿದನು, ಆ ಪುರುಷನನ್ನು ಶಿಕ್ಷಿಸಿದನು.
So you can't escape punishment by putting the blame on somebody else.
ಬೇರೆಯವರ ಮೇಲೆ ತಪ್ಪು ಹೊರಿಸೋದ್ರಿಂದ ಶಿಕ್ಷೆಯನ್ನು ನೀವು ತಪ್ಪಿಸಿಕೊಳ್ಳಲಾರಿರಿ.
Now, that habit has come down to every one of us.
ಎಲ್ಲ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಆ ಅಭ್ಯಾಸ ಬಂದ್ಬಿಟ್ಟಿದೆ.
If things go wrong in the home, the husband blames the wife, the wife blames the husband.
ಮನೆಯಲ್ಲಿ ಏನಾದರೂ ತಪ್ಪಾದರೆ ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ ತಪ್ಪು ಹೊರಿಸ್ತಾರೆ.
And the world is full of people who blame somebody else.
ಬೇರೆಯವರ ಮೇಲೆ ತಪ್ಪು ಹೊರಿಸುವಂತ ಅನೇಕ ಜನರು ಲೋಕದಲ್ಲಿದ್ದಾರೆ.
If your children don't do well in school,
ನಿಮ್ಮ ಮಕ್ಕಳು ಶಾಲೆಯಲ್ಲಿ ಸರಿ ಮಾಡದಿದ್ರೆ
say the teacher is very strict, that is why.
ಉಪಾಧ್ಯಾಯರು ಬಹಳ ಖಂಡಿತವಾಗಿದ್ದಾರೆ ಅದಕ್ಕೆ ಅಂತ ಹೇಳ್ತಾರೆ.
If there's a bad report about your children in school,
ನಿಮ್ಮ ಮಕ್ಕಳ ಬಗ್ಗೆ ಏನಾದ ತಪ್ಪಾದ ವರದಿ ಇದ್ದರೆ,
you say that is because the teacher is against my child.
ಯಾಕಂದ್ರೆ ಉಪಾಧ್ಯಾಯರು ನನ್ನ ಮಗುವಿನ ವಿರುದ್ಧವಿದ್ದಾರಂತಾರೆ.
Is that what you say?
ಹಾಗೆ ನೀವು ಹೇಳ್ತೀರಾ?
Why are you not growing spiritually?
ನೀವು ಯಾಕೆ ಆತ್ಮಿಕವಾಗಿ ಬೆಳೀತಾ ಇಲ್ಲ?
Because I am having a difficult husband or a difficult boss.
ಕಷ್ಟಕರವಾದ ಹೆಂಡತಿ ಅಥವಾ ಕಷ್ಟಕರವಾದ ಅಧಿಕಾರಿ ನನಗಿದ್ದಾರೆ.
Do you see how putting the blame on others comes very naturally to us, just like telling lies comes very naturally?
ಸುಳ್ಳು ಹೇಳೋದು ಸ್ವಾಭಾವಿಕವಾಗಿ ಬಂದಂತೆ ಬೇರೆಯವ್ರ ಮೇಲೆ ತಪ್ಪು ಹೊರಿಸೋದು ಸ್ವಾಭಾವಿಕವಾಗಿ ಬರ್ತದೆ.
And as long as we are like that, we will never be able to have fellowship with God.
ಆ ರೀತಿಯಾಗಿ ನಾವು ಎಷ್ಟು ಕಾಲ ಇರ್ತೀವೋ ದೇವರೊಂದಿಗೆ ಅನ್ಯೋನ್ಯತೆ ಹೊಂದಲು ನಮಗೆ ಸಾಧ್ಯವಿಲ್ಲ.
We, to have fellowship with God, we must come into the light.
ದೇವರೊಂದಿಗೆ ಅನ್ಯೋನ್ಯತೆ ಬೆಳೆಸಬೇಕಾದ್ರೆ ಬೆಳಕಿಗೆ ನಾವು ಬರಬೇಕು.
If your wife did something wrong, God will deal with her. You don't have to accuse her to God.
ನಿಮ್ಮ ಹೆಂಡತಿ ಏನಾದ್ರೂ ತಪ್ಪು ಮಾಡಿದ್ರೆ ದೇವರು ಆಕೆಯನ್ನು ನೋಡಿಕೊಳ್ತಾನೆ, ನೀವು ತಪ್ಪು ಹೊರಿಸಬೇಕು ಅವಶ್ಯ ಇಲ್ಲ.
You have, God is only asking you about yourself.
ದೇವರು ನಿಮ್ಮ ಬಗ್ಗೆ ಮಾತ್ರ ಕೇಳ್ತಿದ್ದಾನೆ.
Now, when Jesus Christ came to earth,
ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬಂದಾಗ
he found a lot of religious people.
ಬಹಳ ಧಾರ್ಮಿಕ ಜನರನ್ನ ಆತ ನೋಡಿದನು.
They were not willing to take the blame themselves for what they did.
ತಾವು ಮಾಡಿದ್ದಕ್ಕಾಗಿ ತಮ್ಮ ಮೇಲೆ ತಪ್ಪು ಹೊತ್ತುಕೊಳ್ಳುವಂತವರು ಬಹಳ ಜನ ಇರಲಿಲ್ಲ.
They always gave the impression that they are very holy people.
ತಾವು ಬಹಳ ಪರಿಶುದ್ಧರೆಂಬ ನಟನೆ ತೋರಿಕೆ ಮಾಡಿದರು.
Once they caught a woman in adultery and brought her before Jesus to have her punished.
ಒಮ್ಮೆ ಆ ಜನರು ಒಬ್ಬ ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದ ಸ್ತ್ರೀಯನ್ನು ಯೇಸುವಿನ ಮುಂದೆ ತಂದರು.
They acted as if they had not done anything wrong in their life.
ತಾವು ತಮ್ಮ ಜೀವಿತದಲ್ಲಿ ಏನು ತಪ್ಪು ಮಾಡಲಿಲ್ಲ ಎಂಬಂತೆ
And they were pointing their finger, all of them were pointing their finger at this poor woman, saying she deserves to be killed.
ಈಕೆಯೇ ಕೊಲ್ಲಲ್ಪಡಬೇಕೆಂಬುದಾಗಿ ತಮ್ಮ ಬೆರಳನ್ನು ಆಕೆಯ ಕಡೆಗೆ ತೋರಿಸಿದ್ರು.
And Jesus gave a very wise answer.
ಯೇಸು ಒಳ್ಳೆ ಜ್ಞಾನದ ಮಾತನ್ನಾಡಿದನು.
He says, okay, if you, if you want to throw stones to kill her,
ಆಗಲಿ ಅಂದನು. ಆಕೆಯನ್ನು ಕಲ್ಲೆಸೆದು ಕೊಲ್ಲಬೇಕಾದ್ರೆ ನಿಮ್ಮ ಧರ್ಮಶಾಸ್ತ್ರ ಹಾಗೆ ಹೇಳ್ತದೆ, ಮಾಡ್ರಿ.
if that is what the law says, do it. But whoever among you has not committed any sin, let him throw the first stone.
ಆದರೆ ನಿಮ್ಮಲ್ಲಿ ಪಾಪವೇ ಮಾಡಿದಂಥವರು ಮೊದಲನೇ ಕಲ್ಲೆಸೀರಿ.
And you know what happened?
ಏನಾಯ್ತು ಗೊತ್ತೇ?
First of all, the oldest man went away.
ಮೊದಲನೇದಾಗಿ ವಯಸ್ಸಾದಂಥ ವೃದ್ಧನು ಹೋದನು.
Then the next oldest man went away.
ಅನಂತರ ಇರುವಂಥ ವೃದ್ಧನು ಹೊರಟು ಹೋದನು.
Little by little by little, they all went away. Nobody was left.
ಸ್ವಲ್ಪ ಸ್ವಲ್ಪವಾಗಿ ಕ್ರಮೇಣವಾಗಿ ಎಲ್ಲರೂ ಹೋದ್ರು, ಯಾರೂ ಉಳಿಯಲಿಲ್ಲ.
One person was left.
ಒಬ್ಬ ವ್ಯಕ್ತಿ ಉಳಿದಿನು, ಅದು ಯೇಸು ಕ್ರಿಸ್ತನೇ.
That was Jesus. He had never committed any sin.
ಆತನು ಪಾಪವೇ ಮಾಡಲಿಲ್ಲ.
So, according to his own word, he could have picked up a stone and thrown it at this.
ಆತನ ಮಾತಿನ ಅನುಸಾರವಾಗಿ ಆತನು ಕಲ್ಲೆಸೆಯಬಹುದಾಗಿತ್ತು, ಆದರೆ ಅದನ್ನು ಮಾಡ ಬಯಸಲಿಲ್ಲ.
But he did not want to do that. Those who were full of sin, they wanted to blame others.
ಪಾಪ ಭರಿತರಾದವರು ಬೇರೆಯವ್ರ ಮೇಲೆ ತಪ್ಪು ಹೊರಿಸ್ತಾರೆ.
And this one who was without sin, he didn't want to blame anybody.
ಪಾಪವಿಲ್ಲದಂತ ಈ ವ್ಯಕ್ತಿ ಯಾರ ಮೇಲೆ ತಪ್ಪು ಹೊರಿಸ್ಲಿಲ್ಲ.
So what do we learn from that?
ಆದ್ರಿಂದ ಕಲಿಯೋದೇನು ನಾವು?
Please learn a very important lesson.
ಬಹು ಪ್ರಾಮುಖ್ಯ ಪಾಠ ಕಲಿಯುತ್ತೇವೆ.
The more full of sin you are, the more you will blame other people.
ಹೆಚ್ಚು ಪಾಪ ನಿಮ್ಮಲ್ಲಿ ತುಂಬಿ ಹೋಗಿದ್ರೆ ಹೆಚ್ಚಾಗಿ ಬೇರೆಯವ್ರ ಮೇಲೆ ತಪ್ಪು ಹೊರಿಸ್ತೀರಿ.
And the more pure you are, the less you will blame other people.
ಎಷ್ಟು ಹೆಚ್ಚಾಗಿ ಶುದ್ಧರಾಗಿರ್ತೀರೋ ಬೇರೆಯವ್ರ ಮೇಲೆ ನೀವು ಕಡಿಮೆ ತಪ್ಪು ಹೊರಿಸ್ತೀರಿ.
So when Jesus came to earth, and all these people acted as though very, they are very holy,
ಯೇಸು ಭೂಲೋಕಕ್ಕೆ ಬಂದಾಗ ಇವರೆಲ್ಲರೂ ಪರಿಶುದ್ಧರಾಗಿ ನಟಿಸಿದ್ರು,
and they looked down on all the people who lived in sin.
ಪಾಪದಲ್ಲಿದ್ದವ್ರನ್ನ ಹೀನೈಸಿದರು.
You know what Jesus told them?
ಯೇಸು ಅವರಿಗೆ ಹೇಳಿದ್ದೇನೆಂದ್ರೆ,
Jesus said sarcastically, you people are very healthy.
ವ್ಯಂಗ್ಯವಾಗಿ ಯೇಸು ಹೇಳಿದ್ರು, ನೀವು ಆರೋಗ್ಯವಂತರು,
I don't, I'm a doctor. Healthy people don't need a doctor.
ನಾನು ವೈದ್ಯನು, ಆರೋಗ್ಯವಂತರಿಗೆ ವೈದ್ಯನು ಬೇಡ.
But these sinners are all sick people. I came for them.
ಆದರೆ ಈ ಪಾಪಿಗಳು, ರೋಗಿಗಳು, ಅವರಿಗಾಗಿ ಬಂದೆ ನಾನು.
So those sinners got saved from their sin.
ಆ ಆ ಪಾಪಿಗಳು ತಮ್ಮ ಪಾಪಗಳಿಂದ ರಕ್ಷಿಸಲ್ಪಟ್ರು.
When Jesus was on earth, prostitutes and thieves and murderers got saved.
ಯೇಸು ಭೂಲೋಕದಲ್ಲಿದ್ದಾಗ ಈ ವ್ಯಭಿಚಾರಿಗಳು ಮತ್ತು ಕಳ್ಳರು ಇಂಥವರೆಲ್ಲ ರಕ್ಷಿಸಲ್ಪಟ್ರು.
And all these two thousand years, many prostitutes and thieves and murderers and terrible sinners have been saved.
ಕಳೆದ ಎರಡು ಸಾವಿರ ವರ್ಷಗಳಿಂದ ಪಾಪಿಗಳು, ವ್ಯಭಿಚಾರಿಗಳು ಮತ್ತು ಈ ಕಳ್ಳರು ರಕ್ಷಿಸಲ್ಪಡ್ತಿದ್ದಾರೆ.
But people who acted very holy,
ಪವಿತ್ರರಾಗಿ ನಟಿಸಿದವರು ಅವರು ನರಕಕ್ಕೆ ಹೋದರು.
they have gone to hell. People who sat in the churches reading their Bibles,
ಚರ್ಚ್ಗಳಲ್ಲಿ ಕೂತು ಬೈಬಲ್ ಓದುತ್ತಿದ್ದವರು,
wearing special dresses as though they are very holy people,
ತಾವು ಪವಿತ್ರರೆಂಬಂತೆ ವಿಶೇಷವಾದ ವಿಶೇಷ ವಸ್ತ್ರ ಧರಿಸಿದವರು, ಅವರು ಕಳೆದ ಕಳೆದು ಹೋಗಿದ್ದಾರೆ ನರಕದಲ್ಲಿ.
they have been lost in hell. Jesus told the people in his day,
ತನ್ನ ಕಾಲದಲ್ಲಿ ಇದ್ದಂಥ ಜನರಿಗೆ ಯೇಸು ಹಾಗೆ ಹೇಳಿದನು.
those prostitutes and thieves will get into God's kingdom, but you will not get into God's kingdom.
ಆ ವ್ಯಭಿಚಾರಿಗಳು ಅಂಥವರು ದೇವರಾಜ್ಯಕ್ಕೆ ಮೊದಲು ಹೋಗ್ತಾರೆ, ನೀವು ಸೇರೋದಿಲ್ಲ.
So, what do we learn from all?
ಆದ್ರಿಂದ ನಾವು ಕಲಿಯುವಂಥದ್ದೇನ್ರಿ?
We learn That God loves honest people.
ದೇವರು ಪ್ರಾಮಾಣಿಕರನ್ನು ಪ್ರೀತಿಸುತ್ತಾನೆ.
See, nobody is perfect on this earth.
ನೋಡ್ರಿ, ಯಾರು ಪರಿಪೂರ್ಣರಲ್ಲ ಈ ಭೂಲೋಕದಲ್ಲಿ.
Let me give you an example.
ಒಂದು ಉದಾಹರಣೆ ಕೊಡ್ತೇನೆ.
Supposing pass marks in a school is thirty-five percent.
ಮೂವತ್ತೈದು ಮಾರ್ಕುಗಳು ಫಾಸ್ಟ್ ಮಾರ್ಕ್ ಆಗಿದ್ರೆ ಮೂವತ್ತು ಬಂದಂಥವ್ರು ಫೇಲ್ ಆಗ್ತಾರೆ, ಹತ್ತು ಬಂದವರು ಫೇಲ್ ಆಗ್ತಾರೆ, ಒಂದು ಮಾರ್ಕ್ ಬಂದವರು ಫೇಲ್ ಆಗ್ತಾರೆ.
Those who get thirty percent fail, ten percent fail, one percent also fail. The world is like that.
ಲೋಕ ಹಾಗಿದೆ.
Some are better than the other.
ಒಬ್ಬರು ಇನ್ನೊಬ್ಬರಿಗಿಂತಲೂ ಮೇಲು.
Person who got ten is better than the one who got one.
ಆ ಒಂದು ಬಂದಂತ ವ್ಯಕ್ತಿಗಿಂತಲೂ ಹತ್ತು ಬಂದ ವ್ಯಕ್ತಿ ಮೇಲು, ಮೂವತ್ತು ಬಂದವರು ಹತ್ತು ಬಂದವ್ರಿಗಿಂತಲೂ ಮೇಲು.
Person who got thirty is better than the one who got ten. But all have failed.
ಆದ್ರೆ ಎಲ್ಲರೂ ಫೇಲ್ ಆಗಿದ್ದಾರೆ, ಎಲ್ಲರೂ ಪಾಪ ಮಾಡಿದ್ದಾರೆ.
All have sinned. If we are honest, Jesus can save all of us and promote us to the next class.
ನಾವು ಪ್ರಾಮಾಣಿಕರಾಗಿದ್ರೆ ಎಲ್ಲರನ್ನು ಯೇಸು ಕ್ಷಮಿಸಿ ರಕ್ಷಿಸಿ ಆ ಮುಂದೆ ನಡೆಸ್ತಾನೆ.
He can give us grace marks and promote us.
ನಮಗೆ ಕೃಪಾ ಮಾರ್ಗಗಳನ್ನು ಕೊಟ್ಟು ಮುಂದೆ ನಮ್ಮನ್ನು ಬಡ್ತಿ ಮಾಡ್ತಾನೆ.
But if you pretend there's nothing wrong with you,
ಆದ್ರೆ ಏನೂ ತಪ್ಪಿಲ್ಲ ಅಂತ ನಟಿಸಿದ್ರೆ ನೀವು ಫೇಲ್ ಆಗ್ತೀರಿ.
then you fail. So what does God want?
ದೇವರು ಏನ್ ಬಯಸ್ತಾನೆ?
Not perfection.
ಪರಿಪೂರ್ಣತೆ ಅಲ್ಲ,
Honest.
ಪ್ರಾಮಾಣಿಕತೆ.
Come into the light.
ಬೆಳಕಿಗೆ ಬಾ,
Don't hide anything in your life.
ನಿಮ್ ಜೀವಿತದಲ್ಲಿ ಮರೆ ಮಾಡಬೇಡ, ಸತ್ಯವನ್ನು ಪ್ರೀತಿಸು, ದೇವರಿಗೆ ಹೇಳು ನಿನ್ನ ಬಗ್ಗೆ.
Love the truth. Tell it to God about yourself. Let's pray.
ಪ್ರಾರ್ಥನೆ ಮಾಡೋಣ.
Let's bow our heads and close our eyes.
ತಲೆಬಾಗಿ ಕಣ್ಣು ಮುಚ್ಚಿಕೊಂಡು ಹೇಳಿ, ಕರ್ತನಾದ ಯೇಸುವೆ,
Say, Lord Jesus, I want to speak the truth.
ಸತ್ಯವನ್ನು ನಾನು ಆಡ ಬಯಸುತ್ತೇನೆ.
I want to love the light and come into the light.
ನಾನು ಬೆಳಕನ್ನು ಪ್ರೀತಿಸಿ ಬೆಳಕಿಗೆ ಬರಬಯಸುತ್ತೇನೆ.
I want to fellowship with you.
ನಿನ್ನೊಂದಿಗೆ ನನಗೆ ಅನ್ಯೋನ್ಯತೆ ಬೇಕು.
Forgive me my sins.
ನನ್ನ ಪಾಪವನ್ನು ಕ್ಷಮಿಸು, ಯೇಸುವಿನ ಹೆಸರಿನಲ್ಲಿ, Amen.
In Jesus' name. Amen. Now, if you prayed that prayer sincerely, God would have met with you
ಆ ಪ್ರಾರ್ಥನೆಯನ್ನು ನೀವು ಯಥಾರ್ಥವಾಗಿ ಮಾಡಿದ್ರೆ ದೇವರು ನಿಮ್ಮನ್ನು ಸಂಧಿಸಿದ್ದಾನೆ.
and can fellowship with God.
ದೇವರೊಂದಿಗೆ ನಿಮಗೆ ಅನ್ಯೋನ್ಯತೆ ಇದೆ.